ಗೆಳೆಯರೇ, ನಾವು ಇವತ್ತು ಫೇಸ್ಬುಕ್ನಲ್ಲಿ ಶೆಡ್ಯೂಲ್ ಪೋಸ್ಟ್ನ ಯಾವ ರೀತಿ ಮಾಡೋದು ಅಂತ ಚರ್ಚೆ ಮಾಡೋಣ. ಶೆಡ್ಯೂಲ್ ಪೋಸ್ಟ್ ಅಂದರೆ ನಾವೊಂದು ಟೈಮ್ನ ಸೆಟ್ ಮಾಡಬೇಕು. ಆ ಟೈಮಿಗೆ ಅದು ಸರಿಯಾಗಿ ಒಂದೊಂದು ಪೋಸ್ಟ್ ಆಗುತ್ತೆ ಅಥವಾ ಪಬ್ಲಿಷ್ ಆಗುತ್ತೆ. ಆ ರೀತಿ ನಾವು ಶೆಡ್ಯೂಲ್ ಪೋಸ್ಟ್ನ ಮಾಡೋದನ್ನು ನಾನು ಇವತ್ತು ಹೇಳ್ತೀನಿ. ಫೇಸ್ಬುಕ್ ಆ್ಯಪ್ನ ಓಪನ್ ಮಾಡ್ಕೊಳ್ಳಿ. ಮಾಡಿದ ನಂತರದಲ್ಲಿ ನೀವು ಏನಾದರೂ ಅಪ್ಲೋಡ್ ಮಾಡ್ತಾ ಇದ್ರೆ ಇರ್ತೀರಾ ಅಥವಾ ಯಾವ ಏನಾದರೂ ಪೋಸ್ಟ್ ಮಾಡ್ತಾ ಇರ್ತೀರಲ್ಲ, ಅದೇ ಟೈಮಲ್ಲಿ ಅದನ್ನು ನಾವು ಶೆಡ್ಯೂಲ್ ಮಾಡಬಹುದು. ಇಲ್ಲಿ ನೋಡಿ, ಒಂದು ಫೋಟೋನ ಅಪ್ಲೋಡ್ ಮಾಡಿ ನಿಮಗೆ ತೋರಿಸ್ತೀನಿ. ಇಲ್ಲಿ ನೋಡಿ, ಈ ಒಂದು ಫೋಟೋನ ಸೆಲೆಕ್ಟ್ ಮಾಡಿದ್ದೀನಿ ಅನ್ಕೊಳ್ಳಿ. ಮಾಡಿದ ನಂತರದಲ್ಲಿ ನೀವು ಇದನ್ನು ಶೆಡ್ಯೂಲ್ ಮಾಡಬೇಕು ಅಂದರೆ ಅಥವಾ ಒಂದು ಟೈಮ್ನ ಸೆಟ್ ಮಾಡಬೇಕು ಅಂದರೆ ಇಲ್ಲಿ ಮೊದಲು ಏನು ಮಾಡ್ಕೊಳ್ಳಿ, ನೆಕ್ಸ್ಟ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ನಿಮ್ಮ ಪೋಸ್ಟ್ನ ರೆಡಿ ಮಾಡಿದ ನಂತರದಲ್ಲಿ ಇಲ್ಲಿ ನೆಕ್ಸ್ಟ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ಪಬ್ಲಿಷ್ ಮಾಡುವಂಥ ಸಮಯದಲ್ಲಿ ಏನು ಮಾಡಬೇಕು, ಇಲ್ಲಿ ಶೆಡ್ಯೂಲಿಂಗ್ ಆಪ್ಷನ್ ಅಂತ ಒಂದು ಆಪ್ಷನ್ ಇರುತ್ತೆ. ಶೆಡ್ಯೂಲಿಂಗ್ ಆಪ್ಷನ್ ಅಂತ ಇಲ್ಲಿದೆ ನೋಡಿ, ಶೆಡ್ಯೂಲಿಂಗ್ ಆಪ್ಷನ್ ಅಂತ ಇಲ್ಲಿ ಕ್ಲಿಕ್ ಮಾಡಿದ ನಂತರದಲ್ಲಿ ಶೆಡ್ಯೂಲಿಂಗ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಮಾಡಿದ ನಂತರದಲ್ಲಿ ಇಲ್ಲಿ ಶೆಡ್ಯೂಲ್ ಫಾರ್ ಲೇಟರ್ ಅಂತ, ಶೆಡ್ಯೂಲ್ ಫಾರ್ ಲೇಟರ್ ಅನ್ನುವಂಥ ಆಪ್ಷನ್ ಮೇಲೆ ನಾನು ಕ್ಲಿಕ್ ಮಾಡ್ಕೋತೀನಿ. ಮಾಡಿದ ನಂತರದಲ್ಲಿ ಇಲ್ಲಿ ಡೇಟ್ನ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಯಾವ ಡೇಟ್ಗೆ ನಾವು ಪೋಸ್ಟನ್ನು ಪಬ್ಲಿಷ್ ಮಾಡಬೇಕು ಅನ್ಕೊಳ್ತಾ ಇದ್ದೀವಿ ಆ ಒಂದು ಡೇಟ್ನ ಸೆಲೆಕ್ಟ್ ಮಾಡ್ಕೋಬೇಕು. ನಾನು ನಾಳಿನ ಡೇಟ್ನ ಸೆಲೆಕ್ಟ್ ಮಾಡ್ತೀನಿ. ನಂತರದಲ್ಲಿ ಓಕೆ ಅಂತ ಕ್ಲಿಕ್ ಮಾಡ್ಕೋತೀನಿ. ನಂತರದಲ್ಲಿ ಟೈಮ್ನ ಸೆಟ್ ಮಾಡಬೇಕಾಗತ್ತೆ, ಯಾವ ಟೈಮಿಗೆ ಅದು ಪೋಸ್ಟ್ ಆಗಬೇಕು ಅಂತ. ಟೈಮ್ನ ಸೆಟ್ ಮಾಡಿದ ನಂತರದಲ್ಲಿ ಮತ್ತೆ ಓಕೆ ಅಂತ ಕ್ಲಿಕ್ ಮಾಡ್ಕೊಳ್ಳೋಣ. ಮಾಡಿದ ನಂತರದಲ್ಲಿ ನೋಡ್ಬೋದು, ನಮ್ಮ ಶೆಡ್ಯೂಲ್ ಪೋಸ್ಟ್ ಅನ್ನೋದು ರೆಡಿ ಆಗಿದೆ. ನಂತರದಲ್ಲಿ ನಾನು ಬ್ಯಾಕ್ ಬರ್ತೀನಿ, ಮತ್ತೊಂದು ಬಾರಿ ಬ್ಯಾಕ್ ಬರಬೇಕು. ಬ್ಯಾಕ್ ಬಂದ ನಂತರದಲ್ಲಿ ಇಲ್ಲಿ ನೋಡ್ತಾ ಇರ್ಬೋದು, ಶೆಡ್ಯೂಲ್ ಅಂತ ಮೇಲ್ಗಡೆ ಆಪ್ಷನ್ ಬಂದಿದೆ. ಈಗ ನಾವು ಶೆಡ್ಯೂಲ್ ಅಂತ ಒಂದೇ ಒಂದು ಆಪ್ಷನನ್ನು ನೀವು ಕ್ಲಿಕ್ ಮಾಡಿದರೆ ನಿಮ್ಮ ಪೋಸ್ಟ್ ಅನ್ನೋದು ಸಂಪೂರ್ಣವಾಗಿ ಶೆಡ್ಯೂಲ್ ಆಗುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು, ನಾನು ಕ್ಲಿಕ್ ಮಾಡ್ಕೋತೀನಿ. ಮಾಡಿದ ತಕ್ಷಣದಲ್ಲಿ ನೋಡ್ತಾ ಇರ್ಬೋದು, ಪೋಸ್ಟ್ ಅನ್ನೋದು ಶೆಡ್ಯೂಲ್ನಲ್ಲಿ ಹೋಗಿದೆ. ಈ ರೀತಿ ನಾವು ಶೆಡ್ಯೂಲ್ ಮಾಡಿದ ನಂತರದಲ್ಲಿ ಆ ಸಮಯಕ್ಕೆ ಸರಿಯಾಗಿ ಅದು ಪಬ್ಲಿಷ್ ಆಗುತ್ತೆ. ಈ ರೀತಿ ನಾವು ಶೆಡ್ಯೂಲ್ ಪೋಸ್ಟ್ನ ಫೇಸ್ಬುಕ್ಕಲ್ಲಿ ಕ್ರಿಯೇಟ್ ಮಾಡ್ಕೋಬಹುದು.